ಗಂಗಾ, ಗಂಗಾ, ನಾನು ನಮ್ಮಂತಕ್ಕೆ ಹೋಗ್ತೀನಿ, ಹೋಗು ನೀನು, ಹೋಗಿ ಮನಿಕಂಡು ರೆಸ್ಟ್ ತಗ. ಅಯ್ಯೋ ಯಾಕಮ್ಮ ಇಲ್ಲಿಂದ ಇಲ್ಲೇ ಹೋಗ್ತೀಯಾ? ಬಾ ಒಳಿಕೆ. ನಾನು ಯಾವ ಮುಖ ಇಟ್ಕೊಂಡು ನಿಮ್ಮ ಮನೆ ಒಳಗೆ ಬರ್ಲಮ್ಮ? ನೀನ್ ಮಾಡಿರೋ ಕೆಲಸಕ್ಕೆ ಎಲ್ಲರೂ ನಮ್ಮನ್ನ ಬೈಕಂತಾರೆ. ಹಾ, ಮಗಳಿಗೆ ಅದೇನು ಬುದ್ಧಿ ಕಲ್ಸವ್ರೋ ಏನೋ ಅಂತಾನ. ನಾನು ಬರಲ್ಲಮ್ಮ. ನಿಮ್ಮ ಅತ್ತೆ ಮಾವ ಎಲ್ಲಾನು ಆಸ್ಪತ್ರೆಯಿಂದ ಸೀದಾ ಮನೆಗೆ ಬಂದ್ರು. ನೀನು ಇಂಥ ಕೆಲಸ ಮಾಡ್ಕೊಂಡ್ರೆ ಅದಕ್ಕೆ ಅಲ್ಲ, ನಿನ್ಗೆ ಹೆಂಗಾದ್ರೂ ಮನ್ಸು ಬಂತೆ? ಹಾ? ಅಯ್ಯೋ ಅಮ್ಮ, ಯಾಕಮ್ಮ ಹಿಂಗ್ ಆಡ್ತಾ ಇದೀರಾ ಎಲ್ರೂ? ಏನಾಗಿದೆ ಈಗ? ಹಾ, ಅಲ್ಲ, ಏನಾದ್ರೂ ಅದೇ ಕದೇನೆ ಅಬಾರ್ಷನ್ ಆಗಿದ್ರೆ ಸುಮ್ಮನಿರ್ತಿರ್ಲಿಲ್ವಾ? ಹಾ, ನೀವ್ ಯಾಕೆ ಹಿಂಗ್ ಆಡ್ತಾ ಇದೀರಾ? ಅಬಾರ್ಷನ್ ಆಯ್ತು ಅಂತ ಅನ್ಕೊಳ್ರಿ, ನನ್ ಮೇಲೆ ಯಾಕೆ ರೇಗಾಡ್ತಾ ಇದೀರಾ? ಹಾ, ಇನ್ಮೇಲೆ ನಾನು ಈ ತರ ಆಗ್ದಂಗೆ ನೋಡ್ಕೊಂತೀನಿ. ಅಯ್ಯೋ ದೇವ್ರೇ, ನಿನಗೆ ಹೆಂಗ್ ಹೇಳ್ಬೇಕೆ? ಒಂದೀಟು ಬುದ್ಧಿ ಇಲ್ವಲ್ಲೇ? ಅಲ್ಲ, ನೀನಾಗಿ ನೀನು ಹಾಳು ಮಾಡ್ಕೊಂಡ್ರೆ ಅದಕ್ಕೆ ಅಬಾರ್ಷನ್ ಆಯ್ತು ಅಂತ ಅನ್ಕೊಳ್ರಿ ಅಂತ ಹೇಳ್ತಾ ಇದೀಯಾ, ನಾಚಿಕೆ ಆಗಲ್ವಾ? ಹಾ, ನೀನು ಒಬ್ಳು ಮಗಳೇನೆ? ಹಾ, ನಾನಂತೂ ಮನೆ ಒಳಗೆ ಕಾಲಿಕ್ಕಲ್ಲ. ಹೋಗು ನೀನು, ಹೋಗಿ ರೆಸ್ಟ್ ತಕೋ ಹೋಗು. ಡಾಕ್ಟರ್ ಹೇಳವ್ರೆ ಒಂದೆರಡು ದಿವಸ ಎಲ್ಲೂ ಓಡಾಡ್ಬೇಡ್ರಿ ಅಂತನಾ. ಹೋಗು ಹೋಗು. ಹಾ, ತಕ ಬ್ಯಾಗ. ಏನಮ್ಮ ನೀನು? ಅಯ್ಯೋ ಅಲ್ಲ, ಮಗಳಿಗೆ ಹಿಂಗಾಗೈತಲ್ಲ ಅಂತೇಳಿ ಪಶ್ಚಾತ್ತಾಪ ಪಡೋದ್ ಬಿಟ್ಟು ಬೈತಾ ಇದೆಯಲ್ಲ. ಈಗಿನ ಆಸ್ಪತ್ರೆಯಿಂದ ಮನೆಗೆ ಬಂದಿದ್ದೀನಿ. ಬಾ ಒಳಿಕೆ. ನಾನು ಬರಲ್ಲಮ್ಮ, ಹೋಗು. ಅಳಿ ಅಂದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ, ನಾನು ಒಳಗೆ ಬರೋಕ್ಕಾಗಲ್ಲ. ತಗೊಳ್ಳಿ ಬ್ಯಾಗು, ಕರ್ಕೊಂಡು ಹೋಗ್ರಿ ಅವಳನ್ನ ಒಳಕ್ಕೆ.
ಸರಿ ಆಯ್ತತ್ತೆ, ನಿಮ್ಮ ಪರಿಸ್ಥಿತಿ ನನಗೂ ಅರ್ಥ ಆಗುತ್ತೆ, ಕೊಡಿ.
ಸರಿ ಬರ್ತೀನಿ ಅಳಿ ಅಂದ್ರೆ.
ನೋಡೇ ನೋಡು, ನೀನು ಮಾಡ್ಕೊಂಡಿರೋ ಕೆಲಸ ನಿಮ್ಮಮ್ಮನಿಗೆ ಇಷ್ಟ ಆಗ್ತಾ ಇಲ್ಲ ಅಂದಮೇಲೆ ನಮ್ಮನೆಯವ್ರಿಗೆ ಹೆಂಗೆ ಇಷ್ಟ ಆಗುತ್ತೆ? ಹಾಂ, ಎಷ್ಟು ಖುಷಿಯಾಗಿದ್ರು ಎಲ್ರೂ, ಈಗ ನೋಡು ಎಲ್ರೂ ಬೇಜಾರು ಮಾಡಿಬಿಟ್ಟೆ ನೀನು ಒಂದೇ ಒಂದು ಕೆಲಸದಿಂದನ. ಹಾಂ, ನನಗೆ ಆದರೂ ಒಂದು ಮಾತು ಹೇಳಬೇಕು ಅಂತನ ಅನ್ನಿಸ್ಲಿಲ್ವಾ ನಿನಗೆ? ನಡಿ.
ಅಮ್ಮ ಬಂದ್ರು ನೋಡು, ಗಂಗಾನು ಅಣ್ಣನು ಬಂದ್ರು ಬರ್ತಾರೆ ಬಿಡು, ಏನಾಗ್ಬೇಕಾಗೈತಿ. ಅಲ್ಲ, ನಾವು ದೊಡ್ಡವರಂತ ಮನೆಗೆ ಇದೀವಲ್ಲ, ಅವ್ರು ಏನಂತ್ಕಂತಾರೆ ಏನು ಅಂಬೋದು ಸ್ವಲ್ಪನೂ ಯೋಚನೆ ಮಾಡಲ್ವಲ್ಲ ಮನೆ ಸೊಸೆ ಆದವಳು. ಹಾ, ಈ ತರ ಮಾಡ್ಕೊಂಬಂದ್ರೆ ಯಾರಿಗೆ ತಾನೇನೆ ಮಕ ನೋಡಕ್ ಇಷ್ಟ ಆಗುತ್ತೆ ಹೇಳು? ಅತ್ತೆ ಅತ್ತೆ, ನೀನ್ ಮಾತಾಡ್ಸ್ಬೇಡ, ಹೋಗು ಸುಬ್ಬನ. ಹಾ, ಯಾಕತ್ತೆ ಹಿಂಗ್ ಆಡ್ತಾ ಇದ್ದೀರಾ? ನಮ್ಮಮ್ಮ ನೋಡಿದ್ರೆ ಮನೆ ಒಳಗೆ ಬಾ ಅಂತಂದ್ರೆ ಬರಲ್ಲ ಅಂತ ಹಂಗೆ ಹೋಯ್ತು. ನೀವು ನೋಡಿದ್ರೆ ನಾನು ಮಾತಾಡ್ಸ್ಬೇಡ ಅಂತೀರಾ, ಮತ್ ನಾನು ಇನ್ ಯಾರನ್ನ ಮಾತಾಡ್ಸ್ಲಿ? ನಿಮ್ಮನ್ನ ಮಾತಾಡಿಸ್ತೇನೆ. ಹಾ ಹೇಳಿ. ಹೋಗು, ಮಾತಾಡ್ಕೊಂಡು ಎಲ್ಲೆಲ್ಲೋ ಟ್ರಿಪ್ ಹೋಗ್ಬೇಕು, ನಾನು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಅದನ್ನ ನೋಡ್ಬೇಕು ಇದನ್ನ ನೋಡ್ಬೇಕು ಅಂತ ಹೇಳಿ ಆಸೆ ಇಟ್ಕೊಂಡು ಒಳಗಿರೋ ಮಗುನ ಹೊಟ್ಟೆಯಲ್ಲಿ ಏನೇ ಕೊಂದಲ್ಲ ನೀನು. ಹಾ ಹೋಗು. ಹಾ, ಅಲ್ಲೆಲ್ಲೆಲ್ಲಿ ಹೋಗ್ಬೇಕು ಅಲ್ಲೆಲ್ಲ ಸುತ್ತಾಡಕ್ ಹೋಗಿ, ಅಲ್ಲೆಲ್ಲ ಸಿಗ್ತಾರಲ್ಲ ಅವ್ರ ಜೊತೆ ಮಾತಾಡು, ನಮ್ ಜೊತೆಗೆ ಮಾತಾಡ್ಬೇಡ. ನಾವ್ ಯಾರು ಹೇಳು? ಹಾ, ನಾವ್ ಯಾರು ನಿನಗೆ ಏನಾಗ್ಬೇಕು? ಇದ್ಯಾಕತ್ತೆ ಹಿಂಗ್ ಕೇಳ್ತಾ ಇದ್ದೀರಾ? ನೀವೇ ತಾನೇ ನನಗೆ ಅತ್ತೆ. ಹಾ, ಇದು ನಮ್ಮ ಮನೆ ತಾನೇ, ಇವರೆಲ್ಲ ನಮ್ಮವ್ರು ತಾನೇ. ಆ ಓಹೋ ಅತ್ತೆ, ಇವರೆಲ್ಲ ನಿಮ್ಮವರು ಅಂಬದು ಈಗ ನೆನಪಾಯ್ತಾ? ಹಾ, ಮಾತ್ರೆ ನುಂಗ್ಬೇಕಾದ್ರೆ ನೆನಪಾಗ್ಲಿಲ್ವೇನೆ? ಹಾ, ಕರುಣೆನೇ ಇಲ್ದೇನೆ ನಿನ್ ಹೊಟ್ಟೆಗಿರೋ ಮಗುನ ನೀನೇ ಕೊಲ್ಬೇಕಾದ್ರೆ ಮನ್ಸು ಹೇಳಿಲ್ವಾ? ಅತ್ತೆ ಇದಾರೆ, ಮಾವ ಇದಾರೆ, ಆ ಮಾವ ನಾದ್ನಿ ಇದ್ದಾಳೆ, ಅಕ್ಕ ಇದ್ದಾಳೆ, ಎಲ್ಲರಿಗೂ ಕೇಳಬೇಕು. ಹಿಂಗ್ ಮಾಡಿದ್ರೆ ತಪ್ಪಲ್ವಾ ಅಂತ ನಿನ್ಗೆ ಅನಿಸ್ಲಿಲ್ವಾ? ಹಾ, ಏನೋ ದೊಡ್ಡದಾಗಿ ಓದಿದ್ಯಾ ಅಂತ ಹೇಳಿ ನಾನು ನನ್ನ ಮಗ ಒಪ್ಪದ ಅಂತ ಹೇಳಿ ನೀನ್ ಕರ್ಕೊಂಬಂದ್ರೆ ನೀನ್ ನೋಡಿದ್ರೆ ಇಂಥ ಕೆಲಸ ಮಾಡಿದ್ಯಲ್ಲ. ಹಾ, ಹೋಗ್ತಾ ಇರು, ನನ್ನ ಮಾತಾಡ್ಬೇಡ. ನಿನ್ ಮಗ ನೋಡಕ್ಕೇನೆ ನನ್ಗೆ ಅಸಹ್ಯ ಆಗುತ್ತೆ. ಹಾ ಗಂಗಾ, ಗಂಗಾ ಹೋಗು ನೀನು ರೂಮ್ ಒಳಕ್ ಹೋಗಿ ಮಲ್ಕೊಂಡು ರೆಸ್ಟ್ ತಗೋ ಹೋಗು. ಈಗ ಮಾತಾಡಿ ಸುಸ್ತಾಗ್ಬೇಡ, ಹೋಗು. ನಂದಿನಿ, ಅಯ್ಯೋ ಆಮೇಲೆ ಮಾತಾಡೋಣ, ಹೋಗ್ ಗಂಗಾ. ಅಣ್ಣ ಒಳಕ್ ಕರ್ಕೊಂಡು ಹೋಗು ಗಂಗನ.
ಅದಕ್ಕೆ ತಗೊಳ್ಳಿ ಈ ಬ್ಯಾಗ್ನ, ತಗೊಂಡೋಗಿ ಗಂಗನಿಗೆ ಕೊಡಿ.
ಸರಿ ಆಯ್ತು ಕಣೋ ಸೂರ್ಯ, ಕೊಡು. ನೀನೆಲ್ಲ ಹೋಗ್ತೀಯಾ?
ನನಗೆ ಸ್ವಲ್ಪ ಕೆಲಸ ಐತೆ, ಹೊರಗಡೆ ಹೋಗ್ತೀನಿ.
ಎಲ್ಲಿಗೆ ಹೋಗ್ತೀಯ ಸೂರ್ಯ? ಹಾ, ಎಲ್ಲೂ ಹೋಗ್ಬೇಡ, ಊಟ ಮಾಡುವಂತೆ ಅಡುಗೆ ಮಾಡಿದೀನಿ. ಹಾ, ಈಗ ತಾನೇ ಬಂದಿದ್ಯಾ ಆಸ್ಪತ್ರೆಯಿಂದನ, ಊಟ ಮಾಡ್ಕೊಂಡು ಎಲ್ಲಾದ್ರೂ ಹೋಗಂಗಿದ್ರೆ ಹೋಗುವಂತೆ ಇರು. ಹಾ.
ಬೇಡ ಅದಕ್ಕೆ, ನನಗೆ ಊಟ ಬೇಡ ಏನು ಬೇಡ, ಬರ್ತೀನಿ.
ನೋಡ್ದೆ ನಮ್ಮ ನಂದಿನಿ, ಹಾ ಗಂಗಾ ಎಂತ ಕೆಲಸ ಮಾಡ್ಬಿಟ್ಲು. ನಾವ್ ಎಷ್ಟು ಆಸೆ ಇಟ್ಕೊಂಡಿದ್ವಿ, ನಮ್ಮನೆಗೂ ಒಂದ್ ಮೊಮ್ಮಗು ಬರುತ್ತಲ್ಲಪ್ಪ ಅಂತನ. ಕವಿತನ್ಗೆ ಮದ್ವೆ ಆಗಿ 3 ವರ್ಷ ಆದ್ರೂ ಮಕ್ಕಳು ಭಾಗ್ಯ ಸಿಗ್ಲಿಲ್ಲ. ಇವಳಿಗಾದ್ರೂ ಹೆಂಗೋ ಅತ್ಲಾಗೆ ವರ್ಷ ತುಂಬ್ತಿದಂಗೆನೆ ಹೆಂಗೋ ಸಿಹಿ ಸುದ್ದಿ ಕೊಟ್ಲಪ್ಪ ಅಂತ ಹೇಳಿ ಎಷ್ಟು ಸಂತೋಷವಾಗಿದ್ವಿ. ಇವಳು ನೋಡಿದ್ರೆ ಇಂಥ ಕೆಲಸ ಮಾಡ್ಬಿಟ್ಲಲ್ಲ ನಂದಿನಿ. ಹಾ, ಅಯ್ಯೋ ಛೇ, ಹೋಗ್ಲಿ ಬಿಡಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು. ಹಾ, ಅಯ್ಯೋ ಗಂಗನಿಗೆ ಬುದ್ಧಿನೇ ಇಲ್ಲ, ಬರೀ ಆಸೆ ಒಂದೇ ಇರೋದು. ಯಾವಾಗ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ಅವಳಿಗೆ. ಅಲ್ಲ, ಎಲ್ರು ಎಷ್ಟು ಆಸೆ ಇಟ್ಕೊಂಡಿದಾರಲ್ಲ, ನಾನು ಹಿಂಗ್ ಮಾಡಿದ್ರೆ ಏನಂತಾರೋ ಏನೋ ಅಂತ ಹೇಳಿ ಸ್ವಲ್ಪ ಅವಳಿಗೆ ಪಾಪ ಪ್ರಜ್ಞೆ ಕಾಡಿಲ್ಲ ಅನ್ಸುತ್ತೆ. ಅದಕ್ಕೆ ಹಿಂಗೆಲ್ಲ ಮಾಡ್ಕೊಂಡಿದ್ದಾಳೆ. ಹೋಗ್ಲಿ ಬಿಡಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ, ಮುಂದೆ ಮಕ್ಳು ಆಗ್ತಾವೇನೋ ನೋಡೋಣ. ಏನಾಗ್ತಾವೋ ಏನಮ್ಮ, ನನ್ಗಂತೂ ಆ ನಂಬಿಕೆನೇ ಹೊರ್ಟೋಗ್ಬಿಟ್ಟೈತಿ. ಹಾ ಛೇ, ಅಲ್ಲ ಮಕ್ಳು ಬೇಕು ಅನ್ನೋ ಅಂತನ ಪರಿತಪಿಸ್ತಿರೋ ನಮ್ಮ ಕವಿತನ್ಗೆ ಮಕ್ಳು ಭಾಗ್ಯ ಇಲ್ಲ. ಮಕ್ಳು ಬೇಡ ಅಂತ ಇರೋ ಗಂಗನ್ಗೆ ಮಕ್ಳು ಕೊಟ್ಟಿದ್ದಾನೆ ಆ ದೇವರು, ಅದೇ ಉಳಿಸ್ಕೊಳ್ಳೋ ಅಂತ ಯೋಗ್ಯತೆ ಅವಳಿಗಿಲ್ದಂಗಾಗೋಯ್ತು. ಹ್ಮ್, ಥು, ಎಂತ ದುರ್ವಿಧಿ ನೋಡು. ಹಾ, ಅದೇನೋ ಹೇಳ್ತಾರಲ್ಲ ಗಾದೆನ, ಅಲ್ಲಿದ್ದರ್ ಕಡ್ಲೆ ಇಲ್ಲ, ಕಡ್ಲೆ ಇದ್ದರ್ಗೆ ಅಲ್ಲಿಲ್ಲ ಅಂತನ, ಆ ಥರ ಆಗೋಯ್ತು ನಮ್ಮ ಕವಿತಂದು ಪರಿಸ್ಥಿತಿ. ಛೇ, ಕವಿತಾ ಎಷ್ಟು ಆಸೆ ಪಡ್ತಾಳೆ, ನಾನು ಒಂದು ಮಗು ಏರ್ಬೇಕು ಅಂತ, ಆದ್ರೆ ಅವಳಿಗಾಗಂಗೆ ಇಲ್ಲ. ಇವಳಿಗಾಗಿದ್ದ ಇವಳೆ ಕೈಯಾರೆ ಹಾಳು ಮಾಡ್ಕೊಂಡ್ಲು. ಥು. ಹೋಗ್ಲಿ ಬಿಡಮ್ಮ, ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂತೀಯ? ಏನೂ ಆಗಲ್ಲ. ಕವಿತಾ ಅತ್ತಿಗೆಗೂನು ಮಕ್ಕಳಾಗ್ತವೆ ಬಿಡಿ. ಹಾ, ನೀವು ಬೇಜಾರು ಮಾಡ್ಕೋಬೇಡಿ. ಬೇಜಾರು ಮಾಡ್ಕೋಬೇಡ ಅಂತಂದ್ರೆ ಬೇಜಾರಾಗ್ದಂಗಿರ್ತೇನಮ್ಮ. ಹಾ ಸರಿ, ನಾನು ಇಲ್ಲೇ ಎಲ್ಲ ಹೋಗಿ ಬರ್ತೀನಿ. ಪಾಪನ್ಗೆ ಏನಾದರೂ ಹಾಲೋಗಿಲೋ ಕುಡ್ಸು. ಹಾ, ಅಯ್ಯೋ ಇವನ್ಗೆಲ್ಲ ಹಾಲು ಕುಡ್ಸೋಣಮ್ಮ, ತಗೋ. ಎಲ್ಲಿ ಹೋಗ್ತೀಯ ಏನೋ, ಕರ್ಕೊಂಡು ಹೋಗು ಸ್ವಲ್ಪ ಹೊತ್ತು. ಸರಿ ಕೊಡು, ದೇವಸ್ಥಾನಕ್ಕನ ಹೋಗಿ ಕೈ ಮುಗಿದು ಬರ್ತೀನಿ, ಅವನು ಕರ್ಕೊಂಡು ಹೋಗ್ತೀನಿ. ಹಾ, ಹಂಗೇನೆ ಒಂದಿಷ್ಟು ತೀರ್ಥ ಹಾಕಿಸ್ಕೊ ಬರ್ತೀನಿ. ತಾತ ಇಲ್ಲಿ. ಸರಿ ಕರ್ಕೊಂಡು ಹೋಗಮ್ಮ. ಸರಿ ಅಮ್ಮ, ನಾನು ಕರ್ಕೊಂಡು ಹೋಗಿ ಬರ್ತೀನಿ. ಏನಾದರೂ ಊಟ ಮಾಡು, ನಿಮ್ಮ ಅತ್ತಿಗೆ ಕೇಳು ಅಡುಗೆ ಮಾಡಿದಾಳ, ಊಟ ಮಾಡ್ಕೊಂಡು ಆಮೇಲೆ ಹೋಗಿ ಅಂತೆ, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ಸರಿ ಆಯ್ತಮ್ಮ, ಅವ್ರಿಗೆ ಬರೋ ಟೈಮ್ ಆಯ್ತು, ನಾನು ಹೋಗ್ಬೇಕು ಮನೆ ಹತ್ರ, ಬೇಗ ಬಾ. ಛೇ, ಈ ಗಂಗಾ ಯಾಕೆ ಈ ಥರ ಬುದ್ಧಿ ಕಲ್ತ್ಕೊಂಡ್ಬಿಟ್ಲು? ಹಾ, ಥು, ಹೆಂಗಾದ್ರೂ ಮನ್ಸು ಬರ್ತಪ್ಪ.
ಗಂಗಾ, ಗಂಗಾ, ಯಾಕೆ ಕೂತ್ಕೊಂಡಿದ್ಯಾ? ಮಲ್ಕೋ ಗಂಗಾ, ಹಂಗೆಲ್ಲ ಕೂತ್ಕೋಬಾರ್ದು, ಸ್ವಲ್ಪ ದಿನ ರೆಸ್ಟ್ ತಗೋ. ನೀನೇ ಹೇಳು ಕವಿತಾ, ನಾನು ಮಾಡಿದ್ದು ತಪ್ಪಾ? ನನ್ನ ಆಸೆ ನಾನು ನೆರವೇರಿಸ್ಕೊಳ್ಳೋದು ತಪ್ಪ ಹೇಳು? ಹಾ, ಒಂದ್ ಮಗುನ ಇರ್ಬೇಕಂದ್ರೆ ನನಗೂ ಇಷ್ಟ ಇರ್ಬೇಕಲ್ವಾ? ಮಗುನ ಸಾಕುವಷ್ಟು ಶಕ್ತಿ ಇರ್ಬೇಕು, ನನಗೆ ಆಸೆ ಇರ್ಬೇಕು, ಮಗು ಮೇಲೆ ಪ್ರೀತಿ ಇದ್ರೆ ತಾನೇ ನಾನು ಚೆನ್ನಾಗಿ ನೋಡ್ಕೊಳಕ್ಕಾಗೋದು. ನನಗೆ ಈಗ್ಲೇನೆ ಮಗು ಬೇಡ ಅಂತ ಆಸೆ ಇತ್ತು, ಆದ್ರೆ ಏನ್ ಮಾಡೋದು, ಅದು ಏನೇನೋ ಎಡವಟ್ಟಾಗಿ ಅದು ನಿಂತು ಬಿಟ್ಟಿದೆ. ಅದಕ್ಕೆ ನಾನು ಬೇಡ ಅಂತ ಮಾತ್ರೆ ತಗೊಂಡೆ, ಅದು ತಪ್ಪಾ ಹೇಳು? ಇದಕ್ಕೆ ಏನ್ ಹೇಳೋದು ಗಂಗಾ? ಹಾ, ಅಲ್ಲ, ಮಕ್ಕಳು ಬೇಡ ಅಂತಂದ್ರೆ ಏನಾದ್ರೂ ಮುಂಚೆನೆ ಎಚ್ಚರಿಸ್ಕೋಬೇಕು. ಈ ತರ ಆದ್ಮೇಲೆ ಬೇಡ ಅಂತನ ಹಿಂಗೆಲ್ಲ ಮಾಡ್ಕೊಂಡ್ರೆ ದೊಡ್ಡವ್ರಿಗೆ ಸಿಟ್ಟು ಬರ್ದಂಗಿರುತ್ತ ಹೇಳು? ಹಾ, ಅವರು ಮೊದ್ಲಿನ ಕಾಲದವ್ರು, ಅವರು ಮದ್ವೆ ಆದ ತಕ್ಷಣ ವರ್ಷಕ್ಕೇನೆ ಮಕ್ಕಳು ನೇತು ಇರೋರು. ಈಗ ಫ್ಯಾಮಿಲಿ ಪ್ಲಾನಿಂಗು ಅದು ಇದು ಅಂತ ಹೇಳಿ ಮಾಡ್ಕೋತಾರೆ. ನೀನು ಆ ಥರ ಏನಾದ್ರೂ ಪ್ಲಾನ್ ಮಾಡ್ಕೊಂಡು ಮಕ್ಕಳಾಗ್ದಂಗೆ ನೋಡ್ಕೋಬೇಕಿತ್ತು. ಆದ್ಮೇಲೆ ಹೊಟ್ಟೆಲಿ ಇದ್ದಾಗ ನೀನು ಈ ಥರ ಸಾಯಿಸಿದ್ರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಹೇಳು? ಹಾ, ಅದಕ್ಕೆ ಎಲ್ರಿಗೂ ನಿನ್ ಮೇಲೆ ಸಿಟ್ಟು. ನಿಮ್ಮ ಅಮ್ಮನ ನಿನ್ಗೆ ಅದೇ ಥರ ಅಂತೂ ತಾನೇ? ಹಾ, ನೋಡು, ಯೋಚನೆ ಮಾಡು. ಹಿಂಗೆಲ್ಲ ಮಾಡ್ಕೋಬೇಕಾದ್ರೆ ನಿನಗೆ ಏನಾದ್ರು ಅಂತಾರೆ ಮನೆಯವರು, ಎಷ್ಟು ಖುಷಿಯಾಗಿದ್ದಾರೆ, ಅವ್ರಿಗೆಲ್ಲ ಬೇಜಾರು ಮಾಡ್ದಂಗೆ ಆಗುತ್ತೆ ಅಂತನಾ ನಿನ್ ಮನ್ಸಿಗೆ ಬರ್ಲಿಲ್ವಾ ಹೇಳು? ಹಾ, ನನಗದೆಲ್ಲ ಮನ್ಸಿಗೆ ಬರ್ಲಿಲ್ಲ. ನನ್ಗೆ ಈಗಲೇ ಮಕ್ಕಳು ಬೇಡ ಆಗಿತ್ತು. ಅದಕ್ಕೆ ನನ್ನ ಗಂಡುಗೆ ಇಲ್ಲಾಂದ್ರೆ ಅತ್ತೆ ಮಾವನ್ಗೆ ಹೇಳಿದ್ರೆ ಬೇಡ ಅಂತ ಹೇಳ್ತಾರೆ ಅಂತನ ನಾನೇನೆ ಮಾತ್ರೆ ತಗೊಂಬಂದು ನುಂಗ್ಬಿಟ್ಟೆ. ಅದಕ್ಕೆ ಹಿಂಗೆಲ್ಲ ಆಗೋಯ್ತು. ಏನ್ ಮಕ್ಳೇನ್ ಆಗಲ್ವಾ? ಆಗ್ತವೆ. ನನ್ಗೇನೇನು ವಯಸ್ಸಾಗೈತೆ, ಆಲೆ 50 ವರ್ಷದ ಮುದುಕಿ ಆಗಿದ್ದೀನ? ಈಗಿನ 25 ವರ್ಷ ನನಗೆ. ಇನ್ನು ಮುಂದೆ ಮಕ್ಳು ಆಗ್ತಾವಪ್ಪ. ಅದಕ್ಕೆ ಯಾಕೆ ಹಿಂಗೆ ಆಡ್ತಾ ಇದಾರೆ ಎಲ್ರೂ? ಹಾ, ನನಗೊಂದು ಅರ್ಥನೇ ಆಗ್ತಾ ಇಲ್ಲ. ಅಯ್ಯೋ, ಏನ್ ಗಂಗಾ ಈ ತರ ಮಾತಾಡ್ತಾ ಇದ್ಯಾ? ಅಲ್ಲ, ನೀನು ಓದಿರೋ ಹುಡುಗಿ, ಮಾಡ್ರನ್ ಹುಡುಗಿ ಅಂತ ಗೊತ್ತು, ಆದ್ರೆ ಮಕ್ಕಳು ಬೇಡ ಅಂತ ಹೇಳಿ ಆಗಿರೋ ಮಗುನ ಸಾಯಿಸ್ತಾರ ಯಾರಾದ್ರೂ? ಹಾ, ನೋಡಿ, ಆ ಅತ್ತಿಗೆಗೆ ಮಕ್ಕಳಾಗಿಲ್ಲ ಅಂತೇಳಿ ಅವ್ರು ಎಷ್ಟು ದೇವ್ರಿಗೆಲ್ಲ ಹರಕೆ ಮಾಡ್ಕೊಂತಾರೆ, ಹಾಸ್ಪಿಟ್ಲಿಗೆ ಹೋಗ್ತಾರೆ, ಆದ್ರೂ ಅವ್ರಿಗೆ ಆಗ್ತಾ ಇಲ್ಲ. ನಿನ್ಗಾಗಿದೆ ಅಂದ್ರೆ ನೀನು ಅದೃಷ್ಟ ಮಾಡಿದ್ಯಾ ಅಂತ ಅರ್ಥ. ಅಂತ ಅದೃಷ್ಟ ನಿನ್ ಕೈಯಾರೆ ನೀನೇನೆ ಹಾಳು ಮಾಡ್ಕೊಂಡಿಯಲ್ಲ ಗಂಗಾ. ಹಾ, ಮುಂದೆ ನಿನಗೆ ಮಕ್ಕಳು ಆಗದೆ ಇದ್ರೆ ಏನ್ ಮಾಡ್ತೀಯಾ? ಹಾ, ಸುಮ್ನಿರು ನಂದಿನಿ, ನೀನ್ ಸುಮ್ನೆ ಏನೇನೋ ಹೇಳ್ಬೇಡ, ಎದುರಿಸ್ಬೇಡ. ನನ್ಗೆ ಯಾಕೆ ಮಕ್ಕಳಾಗಲ್ಲ? ಮಗು ಆಗಿದೆ ಅಂದ್ಮೇಲೆ ಮುಂದಕ್ಕೂ ಆಗಿ ಆಗ್ತವೆ. ಹಾ, ಯಾರಿಗೂ ಆಗಿಲ್ಲ ಅಂತಂದ್ರೆ ನನಗೆಲ್ಲ ಹಂಗೆಲ್ಲ ಆಗಲ್ಲ. ಹಂಗಲ್ಲ ಗಂಗಾ, ಈ ತರ ಎಲ್ಲ ಎಡವಟ್ ಮಾಡ್ಕೊಂಡು ಮಾತ್ರೆ ತಗೊಳ್ಳೋದು ಅದು ಇದು ತಗೊಂಡ್ರೆ ಬಾಡಿಲಿ ಕೆಲವು ಪಾರ್ಟ್ಸ್ಗೆ ಎಫೆಕ್ಟ್ ಆಗುತ್ತೆ, ಮುಂದೆ ಮಕ್ಕಳಾಗೋದಕ್ಕೆ ತುಂಬಾ ತೊಂದರೆ ಆಗುತ್ತೆ. ಇದನ್ನ ನಾನು ಕೇಳಿ ತಿಳ್ಕೊಂಡಿದ್ದೀನಿ. ಹಾ, ಕೆಲವ್ರಿಗೆ ಇದೇ ತರ ಆಗಿದೆ, ಮಗು ಬೇಡ ಅಂತ ಹೇಳಿ ತೆಗೆಸ್ಕೊಂಡಿರೋರ್ಗೆ ಮತ್ತೆ ಮಕ್ಕಳು ಭಾಗ್ಯನೇ ಇಲ್ಲ. ಹಾ, ನನ್ನ ಫ್ರೆಂಡ್ಗೆನೆ ಒಬ್ಳಿಗೆ ಈ ತರನೇ ಆಗಿದೆ ಗೊತ್ತಾ? ಸುಮ್ನಿರು ನಂದಿನಿ, ನೀನೇನನ್ನೇ ಹೇಳ್ಬೇಡ. ಹೋಗ್ಲಿ ಬಿಡು ನಂದಿನಿ, ಈಗ ಅದ್ರ ಬಗ್ಗೆ ಯೋಚನೆ ಮಾಡಿ ಏನಾಗ್ಬೇಕಾಗೈತೆ ಹೇಳು. ಅವಳು ಮನ್ಕೊಂಡು ರೆಸ್ಟ್ ತಗೊಂಬ್ಲಿ, ನಡಿ ನಾವು ಹೋಗೋಣ, ಊಟ ಮಾಡುವಂತೆ. ಸರಿ ಆಯ್ತು ಅದಕ್ಕೆ ಗಂಗಾ, ಮಲ್ಕೊಂಡು ರೆಸ್ಟ್ ತಗೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.